ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ ಎಚ್ ಆರ್. ಸ್ನೇಹಿತರೆ, ಒಂದು ನಮ್ಮ ಶಾಲಾ ಶಿಕ್ಷಣ ಇಲಾಖೆಯಿಂದ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಏನಪ್ಪ ಈ ಬಿಗ್ ಅಪ್ಡೇಟ್ ಅಂತೇಳಿದರೆ, ಮೌಲ್ಯಾಂಕನಕ್ಕೆ ಸಂಬಂಧಪಟ್ಟಂತೆ. ಮೌಲ್ಯಾಂಕನಕ್ಕೆ ಸಂಬಂಧಪಟ್ಟಂತೆ ನಾವು ಪ್ರತಿ ವರ್ಷ ಸ್ಯಾಟ್ಸ್ನಲ್ಲಿ F A one, F A two, F A three, F A four, S A one ಹಾಗೂ ಎಸ್ ಎ ಟು ಅಂಕಗಳನ್ನು ನಮೂದನ್ನು ಮಾಡುವಾಗ ನಾವು ಮಗು ಪಡೆದಿರ್ತಕ್ಕಂಥ ಗ್ರೇಡನ್ನು ಮಾತ್ರ ನಾವು ನಮೂದು ಮಾಡ್ತಾ ಇದ್ವಿ. For example C, C plus, B, B plus, A, A plus ಶ್ರೇಣಿಗಳನ್ನು ಮಾತ್ರ ಸ್ಯಾಟ್ಸಲ್ಲಿ ನಮೂದು ಮಾಡೋದಕ್ಕೆ ಇದುವರೆಗೂ ಅವಕಾಶ ಇತ್ತು ಅಂತಕ್ಕಂಥದ್ದು. ಇನ್ನು ಮುಂದೆ ನಾವು ಸ್ಯಾಟ್ಸಲ್ಲಿ ಮಕ್ಕಳ ಶ್ರೇಣಿಯನ್ನು ನಮೂದು ಮಾಡುವ ಬದಲು ಮಕ್ಕಳು ಪಡೆದಿರ್ತಕ್ಕಂಥ ಅಂಕಗಳನ್ನು ನೇರವಾಗಿ ನಾವು ಸ್ಯಾಟ್ಸ್ ತಂತ್ರಾಂಶದಲ್ಲಿ ನಮೂದು ಮಾಡ್ತಾ ಹೋಗಬೇಕಾಗುತ್ತೆ, ಎಂಟ್ರಿಯನ್ನು ಮಾಡ್ತಾ ಹೋಗಬೇಕಾಗುತ್ತೆ. ನಾವು ಅಂಕಗಳನ್ನು ಎಂಟ್ರಿಯನ್ನು ಮಾಡಿದ ನಂತರ ತಾನಾಗೇ ಗ್ರೇಡನ್ನು ಅದು ಪಡೆದುಕೊಳ್ಳುತ್ತೆ, ತೆಗೆದುಕೊಳ್ಳುತ್ತೆ ಅಂತಕ್ಕಂಥದ್ದು. For example L B A ಅಂಕಗಳನ್ನು ತಾವು ನಮೂದು ಮಾಡಿರ್ತಕ್ಕಂಥದ್ದನ್ನು ನೋಡಿರ್ಬೋದು. ಯಾವ ರೀತಿ ಎಲ್ ಬಿ ಎ ಅಂಕಗಳನ್ನು ತಾವು ಎಂಟ್ರಿಯನ್ನು ಮಾಡಿದ ತಕ್ಷಣ ಗ್ರೇಡ್ ತಾನಾಗೇ ಸೃಜನೆ ಆಗುತ್ತಲ್ಲ, ಅದೇ ರೀತಿ ಸ್ಯಾಟ್ಸ್ ತಂತ್ರಾಂಶದಲ್ಲೂ ಕೂಡ ನಾವು ಅಂಕಗಳನ್ನು ಎಂಟ್ರಿಯನ್ನು ಮಾಡಿದಾಗ ಮಗುವಿನ ಶ್ರೇಣಿ ನಮೂದಾಗ್ತಾ ನಮೂದಾಗುತ್ತೆ ಅಂತಕ್ಕಂಥದ್ದು. ಇದು ಬಿಗ್ ಅಪ್ಡೇಟ್ ಆಗಿದೆ. ಮತ್ತು ಇನ್ನು ಮುಂದೆ ಈ ರೀತಿ ನಾವು ಸ್ಯಾಟ್ಸಲ್ಲಿ ಎಂಟ್ರಿಯನ್ನು ಮಾಡ್ತಾ ಹೋಗಬೇಕಾಗುತ್ತೆ. ಜೊತೆಗೆ ಹತ್ತನೇ ತರಗತಿ ವಿದ್ಯಾರ್ಥಿಗಳ ಸಂಕಲನಾತ್ಮಕ ಮೌಲ್ಯಮಾಪನ ಎಸ್ ಎ ಒನ್ ಮತ್ತು ಅಥವಾ ಮಧ್ಯಂತರ ಪರೀಕ್ಷೆ ಅಂಕಗಳನ್ನು ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರೊಳಗಡೆ ಸ್ಯಾಟ್ಸ್ ತಂತ್ರಾಂಶದಲ್ಲಿ ಕಡ್ಡಾಯವಾಗಿ ಹಿಂದೀಕರಿಸಲು ಶಾಲೆಯ ಮುಖ್ಯ ಶಿಕ್ಷಕರುಗಳಿಗೆ ನಿರ್ದೇಶಕರು ಡಿ ಎಸ್ ಆರ್ ಟಿ ಅವರು ಇವರು ಸೂಚಿಸಿದ್ದಾರೆ ಅಂತಕ್ಕಂಥದ್ದು. ಸೊ ಈ ಒಂದು ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ, ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಎಲ್ಲರಿಗೂ ಕೂಡ ನಮಸ್ತೆ, ಧನ್ಯವಾದಗಳು.